ಎಪಿಎಂಸಿಯಲ್ಲಿ ದಲ್ಲಾಳಿ ಹಾವಳಿ ತಡೆಗಟ್ಟಿ ರೈತ ಮುಖಂಡ ಸಂಗಮೇಶ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಾ, ಎಪಿಎಂಸಿಯಲ್ಲಿ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ರೈತ ಸಂಘದ ಜಿಲ್ಲಾಧ್ಯಕ್ಷ ಸಂಗಮೇಶ್ ಸಗರ ಆಗ್ರಹಿಸಿದ್ದರು. ವಿಜಯಪುರದ ಎಪಿಎಂಸಿಯಲ್ಲಿ ದಲ್ಲಾಳಿಗಳು ರೈತರಿಂದ 10% ಕಮಿಷನ್ ತಿನ್ನುತ್ತಿದ್ದಾರೆ. ಇದರಿಂದಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಕೂಡಲೇ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ಎಂದು ಸೋಮವಾರದಂದು ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡರುಗಳು ಆಗ್ರಹಿಸಿದರು. ವರದಿ ಸಾಗರ ಶಿಂದೆ.
ಈ ಸಮೇತವಾಗಿ ಹಲವಾರು ಸಮಸ್ಯೆಗಳು ನಮ್ಮ ಬಿಜಾಪುರ ಜಿಲ್ಲಾದಾಗ ಅದಾವೆ. ಅದ್ರ ಕುರಿತು ಒಂದು 2 ನಿಮಿಷ ನಾನು ಮಾತಾಡ್ತೀನಿ. ಈಗ ನಮ್ಮ ವಿಜಯಪುರ ಜಿಲ್ಲೆ ಇರುವಂಥ APMCಗೆ ಸೆಕ್ರೆಟರಿ ಇಲ್ಲ. ಇದೊಂದು ನಾಚಿಕೆಗೇಡು ಸಂಗತಿ. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯವರೇ ಸಚಿವರಾದರೂ ಕೂಡ ನಮ್ಮ APMCಗೆ ಸೆಕ್ರೆಟರಿ ಇಲ್ಲಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಯಾವ ರೀತಿ ಅಳಲನ್ನು ತೋಡ್ಕೋಬೇಕು, ಯಾರ ವಿರುದ್ಧ ನಾವು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೇನದ ಮೊದಲ ಮಾನ್ಯ ಸಚಿವರು ಸೆಕ್ರೆಟರಿಯನ್ನು ಕಾಯಮವಾಗಿ ನಿಯೋಗ ಮಾಡಿಸ್ಬೇಕು. ಬರೀ ಟೆಂಪ್ರರಿ ಇಟ್ಟರಪ್ಪ ಅಂತಂದ್ರೆ ಕೆಲಸ ಆಗಂಗಿಲ್ಲ. ಅವ್ರು ವಾರದಾಗ ಒಂದು ದಿವಸ 2 ದಿವಸ ಬಂದು ಹೊಂಟಾರೆ. ಇನ್ನು ಅದೇ ರೀತಿಯಾಗಿ ತೋಟಗಾರಿಕಾ ಬೆಳೆಗಳಿಗೆ ಸುಮಾರು 10% ಕಮಿಷನ್ನ ಅಧಿಕೃತವಾಗಿ ಅವರು ರಾಜಾರೋಷವಾಗಿ ಮುರ್ಕೊಳಕತ್ತಾರೆ. ಕಮಿಷನ್ ಏಜೆಂಟ್ಗಳು, ದಲ್ಲಾಳಿಗಳು ಏನಾದ್ರ 10-10% ಅಂದ್ರೆ ನಮ್ಮ ರೈತರು ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ 10%.